Tumakuru first crime news, ಜನಪರ ನ್ಯಾಯಪರ.
ನಗರದ ಶ್ರೀ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಶ್ರೀ ಅಡ್ಡಂಡ ಕಾರ್ಯಪ್ಪ ಅವರೇ ರಚಿಸಿ ನಿರ್ದೇಶಿಸಿರುವ ದೇಶಭಕ್ತಿ ಆಧಾರಿತ ಇತಿಹಾಸದಲ್ಲಿ ಮುಚ್ಚಿಹೋದ ಹಾಗೂ ತಿರುಚಿದ ಇತಿಹಾಸದ ಅದೆಷ್ಟೋ ವಿಷಯಗಳನ್ನು ತಿಳಿಸುವಂತಹ ಸತ್ಯವನ್ನೇ ಹೇಳುತ್ತೇನೆ ಎಂಬ ನಾಟಕವನ್ನು ವೀಕ್ಷಿಸಲಾಯಿತು. ಇಂದು ಕೂಡ ಈ ನಾಟಕ ಪ್ರದರ್ಶನವಿರುತ್ತದೆ. ಬಿಡುವು ಮಾಡಿಕೊಂಡಿನ ಇಂದಿನ ಸಂಜೆಯ ಪ್ರದರ್ಶನಕ್ಕೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ ನೋಡಿಕೊಂಡು ಬನ್ನಿ. ಅಡ್ಡಂಡ ಕಾರ್ಯಪ್ಪ ಸತ್ಯವನ್ನೇ ಹೇಳುತ್ತೇನೆ ನಾಟಕ, ನಮ್ಮ ತುಮಕೂರು.
ನಾನು ಯಾರನ್ನು ಕೊಂದಿಲ್ಲ, ವಧೆನೂ ಮಾಡಿಲ್ಲ.
ಮಿಸ್ಟರ್ ಸಾವರ್ಕರ್, ಈಗ ನಾನು ಪ್ರಶ್ನೆಯನ್ನೇ ಕೇಳುತ್ತೇನೆ. ನೀವೇಕೆ ಸ್ವಾತಂತ್ರ್ಯದ ಚಳವಳಿಗೆ ಬಂದಿರಿ, ಅದು ಈ ಮಾರ್ಗದಲ್ಲಿ?
ನನಗೆ ಆಗ 12 ವಯಸ್ಸು. 1898 ಏಪ್ರಿಲ್ 18. ಆ ದಿನ ತನ್ನ ತಾಯಿಗಿಂತಲೂ ಹೆಚ್ಚು ಪ್ರೀತಿ ಮಾಡುವ ಭರತ ಮಾತೆಯ ಮುಕ್ತಿಗಾಗಿ ಬ್ರಿಟಿಷ್ ದುಷ್ಟನೊಬ್ಬನ
ಇದು ನಿಜ, ಸಾಕಷ್ಟು ಪದವಿಯೂ ಪಡೆದಿದ್ದೇನೆ.
ಮಿಸ್ಟರ್ ಅಂಬೇಡ್ಕರ್, ಬ್ರಿಟಿಷರು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾಗ ನೀವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲ. ನಿಮ್ಮ ಬದುಕನ್ನೇ ನೀವು ನೋಡಿಕೊಂಡಿ.
ನಾನು ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿಲ್ಲ ನಿಜ. ಸ್ವಾತಂತ್ರ್ಯ ಸಿಕ್ಕರೂ ನಮ್ಮಂತಹ ದಲಿತರು, ಶೋಷಿತರು, ಅಸ್ಪೃಶ್ಯರು ಅದೇ ಹೀನ ಬದುಕನ್ನು ಬದುಕುವುದಾದರೆ ಅಂತಹ ಸ್ವಾತಂತ್ರ್ಯ ಸಿಕ್ಕಿ ಏನು ಪ್ರಯೋಜನ? ಅದಕ್ಕೆ ನಾನು ಹೋರಾಟದಲ್ಲಿ ಭಾಗವಹಿಸಲಿಲ್ಲ.
ಇದು ನಿಮ್ಮದು ಸಮಯ ಸಾಧಕತನದ ನುಣುಚಿಕೊಳ್ಳುವ ಉತ್ತರ.
ಖಂಡಿತ ಇಲ್ಲ. ಭಾರತದಲ್ಲಿ ಆಗಿ
ದೇಶಭಕ್ತರು, ನಿಮ್ಮನ್ನು ನಾನು ದ್ರೋಹಿಗಳು ಎನ್ನಲಾರೆ. ಆದರೆ ಒಂದು ಮಾತು, ಈ ದೇಶದ ಇತಿಹಾಸ, ಪರಂಪರೆ, ತತ್ವಾದರ್ಶ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ ಇಡೀ ಪ್ರಪಂಚಕ್ಕೆ ಸಾಟಿ ಇಲ್ಲದು. ಭಾರತಕ್ಕೆ ಭಾರತವೇ ಸಾಟಿ. ಕಳೆದ 400 ವರ್ಷಗಳ ಹಿಂದೆ ಇಲ್ಲಿ ಹುಟ್ಟಿದ
ಅಲ್ಲಿಗೆ ಹೋಗುವಂತಿಲ್ಲ, ಬಾವಿ ನೀರು ತೆಗೆಯುವಂತಿಲ್ಲ, ರಸ್ತೆಯಲ್ಲಿ ನಡೆಯುವಂತಿಲ್ಲ, ಯಾರನ್ನು ಮುಟ್ಟುವಂತಿಲ್ಲ, ಕ್ಷೌರ ಮಾಡಿಸಿಕೊಳ್ಳುವಂತಿಲ್ಲ, ದೇವಸ್ಥಾನದ ಹತ್ತಿರವೂ ಹೋಗುವಂತಿಲ್ಲ, ಸಮಾಜದಲ್ಲಿ ಕನಿಷ್ಠ ಗೌರವವೂ ಇಲ್ಲ. ಹೀಗಿದ್ದಾಗ ನಾನು ಯಾರ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲಿ?
ಸಾವಿಗೆ ಹೂಣ ಗ್ರೀಕರ ಆಂಗ್ಲ ಮೊಘಲರ ದಹಿಸಿ ಹುಡಿ.
ಗೆದ್ದ ನೆಲದಲ್ಲಿ ಧರ್ಮ ವೈರಿಗೆ ಚಿರ ಸಮಾಧಿಯ ನಿರ್ಮಿಸಿ, ಪ್ರಳಯ ರುದ್ರನ ಡಮರುವಾದನ ಶೂಲದಳಕಿನ ದರ್ಶನ ನಡೆಯಲಿಂದಿ ದೇವಧರೆಯಲಿ ಕಾಲ ಭೈರವ ನರ್ತನ, ಕಾಲ ಭೈರವ ನರ್ತನ. ಕೋಟಿ ಕೋಟಿಯ ತರುಣ ಧಮನಿಯ ರಾಷ್ಟ್ರ ಪ್ರೇಮದ ಸ್ರೋತದಿ, ನಾಳಗಾಳದ ನೆತ್ತರೊರೆಯುವ ದೇಶ ಧರ್ಮದ ಗಾನದಿ, ಹೃದಯ ಹೃದಯವು ದುರ್ಗವಾಗಿದೆ, ಅರಿಯ ನಳಿಸಲು ನಿಂತಿದೆ. ಹಿಂದಿನಂತೆ ಭರತ ಭೂಮಿಯು ಇಂದು ಜಾಗೃತವಾಗಿದೆ, ಇಂದು ಜಾಗೃತವಾಗಿದೆ, ಇಂದು ಜಾಗೃತವಾಗಿದೆ. ರಾಷ್ಟ್ರದೇವಿ ತಾಯಿ ಭಾರತೀಯೇ, ನಿಮಗಿದೋ ಕಲೆಯ ತರ್ಪಣ.